morarji desai ವಸತಿ ಶಾಲೆಯಲ್ಲಿ ನಡೆದಂತಹ ಅಮಾನವೀಯ ಘಟನೆಗೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿಗಳನ್ನೇ ಶೌಚಾಲಯ ಗುಂಡಿಗೆ ಶಿಕ್ಷಕರು ಇಳಿಸಿದ್ದಾರೆ. kolara ದ ಯಲುವಹಳ್ಳಿಯಲ್ಲಿ ಮೊರಾರ್ಜಿ ವಸತಿ ಶಾಲೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಯಲುವಹಳ್ಳಿ ಮೊರಾರ್ಜಿ ವಸತಿ ಶಾಲೆಯಲ್ಲಿ ನಡೆದಂತಹ ಅಮಾನವೀಯ ಘಟನೆ ಇದು. ಮುಖ್ಯೋಪಾಧ್ಯಾಯರು ಮತ್ತು ಶಿಕ್ಷಕರ ಸಮ್ಮುಖದಲ್ಲೇ ಮಲದ ಗುಂಡಿಯನ್ನ ಸ್ವಚ್ಛ ಮಾಡುವಂತೆ ವಿದ್ಯಾರ್ಥಿಗಳನ್ನ ಗುಂಡಿಗೆ ಇಳಿಸಿದ್ದಾರೆ. ಮಲದ ಗುಂಡಿಯನ್ನ ಸ್ವಚ್ಛಗೊಳಿಸಿದನ್ನ ವಿದ್ಯಾರ್ಥಿಗಳು ಕೂಡ ಖಚಿತಪಡಿಸಿದ್ದಾರೆ. ಹೌದು, ನಾವು ಇಳಿದಿದ್ ನಿಜ, ನಮ್ಮ ಶಿಕ್ಷಕರು ನಮ್ಮನ್ನ ಇಳಿಯುವಂತೆ ಮಾಡಿದ್ರು, ಮುಖ್ಯ ಶಿಕ್ಷಕರು ನಮ್ಮನ್ನ ಇಳಿಯುವಂತೆ ಮಾಡಿದ್ರು ಅಂತ ವಿದ್ಯಾರ್ಥಿಗಳು ಕೂಡ ಅದನ್ನ ಖಚಿತಪಡಿಸಿದ್ದಾರೆ. ಹಾಸ್ಟೆಲ್ನಲ್ಲಿ ವಿದ್ಯಾರ್ಥಿಗಳಿಗೆ ಕಿರುಕುಳ ಕೊಡ್ತಾ ಇರುವಂತಹ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಬಹಿರಂಗವಾಗ್ತಾ ಇದೆ. ವಿದ್ಯಾರ್ಥಿಗಳನ್ನ ಥಳಿಸಿ ಮಂಡಿಯೂರುವ ಶಿಕ್ಷೆಯನ್ನ ಕೊಡ್ತಾ ಇರುವ ವಿಡಿಯೋ ಇದೀಗ ಬೆಳಕಿಗೆ ಬಂದಿದೆ. ಶಾಲೆಗೆ ಸಮಾಜ ಕಲ್ಯಾಣ ಇಲಾಖೆ ಮಕ್ಕಳ ರಕ್ಷಣಾ ಘಟಕದ ಅಧಿಕಾರಿಗಳು ಭೇಟಿ ಕೊಟ್ಟಿದ್ದಾರೆ. ಎಷ್ಟರ ಮಟ್ಟಿಗೆ ವಿದ್ಯಾರ್ಥಿಗಳನ್ನ ಅಮಾನವೀಯವಾಗಿ ನಡೆಸಿಕೊಳ್ಳಲಾಗ್ತಾ ಇತ್ತು ಅನ್ನುವಂಥದ್ದಕ್ಕೆ ಇದು ಈ ಒಂದು ವಿಡಿಯೋ ಜೀವಂತ ಸಾಕ್ಷಿ. ವಿದ್ಯಾರ್ಥಿಗಳನ್ನ ಹೊಡಿತಾರೆ, ಹಿಗ್ಗಾಮುಗ್ಗಾ ಥಳಿಸ್ತಾರೆ, ಮಂಡಿಯೂರಿ ಅವರನ್ನ ಕೆಳಗೆ ಕುಳಿತುಕೊಳ್ಳುವಂತೆ ಮಾಡ್ತಾರೆ. ಇನ್ನು ಮತ್ತೊಂದೆಡೆಯಲ್ಲಿ ಗುಂಡಿಯನ್ನ ಸ್ವಚ್ಛಗೊಳಿಸ್ತಾ ಇರುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿಗಳು ಎಲ್ಲವನ್ನೂ ಕೂಡ ಸ್ಪಷ್ಟಪಡಿಸಿದ್ದಾರೆ. ಇನ್ನು ಈ ಒಂದು ಘಟನೆ ಇಡೀ ರಾಜ್ಯದಾದ್ಯಂತ ಇದೀಗ ಆಕ್ರೋಶಕ್ಕೆ ವ್ಯಕ್ತವಾಗ್ತಾ ಇದೆ. ಮಾನವೀಯ ಮೌಲ್ಯಗಳನ್ನ ಗಾಳಿಗೆ ತೂರಿ ವಿದ್ಯಾರ್ಥಿಗಳನ್ನ ಮಲದ ಗುಂಡಿಯನ್ನ ಸ್ವಚ್ಛ ಮಾಡುವುದಕ್ಕೆ ಬಳಸ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳನ್ನ ಅಮಾನವೀಯವಾಗಿ ಕ್ಲಾಸ್ನಲ್ಲಿ ಥಳಿಸ್ತಾ ಇದ್ದಾರೆ. ಇನ್ನು ಮತ್ತೊಂದೆಡೆಯಲ್ಲಿ ಹೊರಭಾಗದಲ್ಲೂ ಕೂಡ ನೀವು ನೋಡ್ತಾ ಇದ್ದೀರಿ, ವಿದ್ಯಾರ್ಥಿಗಳನ್ನ ಹೊಡೆದು ಮಂಡಿಯೂರುವಂತೆ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ನೋಡಿದಾಗ ಮಕ್ಕಳ ಮನಸ್ಸಿನ ಮೇಲೆ ಯಾವ ರೀತಿಯಾಗಿ ಇದು ಪರಿಣಾಮ ಬೀರುತ್ತೆ, ಮಾನಸಿಕವಾಗಿ ಅವರನ್ನ ಖಿನ್ನತೆಗೆ ದೂಡುವಂತಹ ಕೆಲಸವನ್ನ ಮಾಡುತ್ತೆ. ಇನ್ನು ಮಾನವೀಯ ಮೌಲ್ಯಗಳನ್ನ ಕೂಡ ಇಲ್ಲಿ ಶಿಕ್ಷಕರು ಧಿಕ್ಕರಿಸಿದ್ದಾರೆ. ಮಲದ ಗುಂಡಿಯ ಒಳಗೆ ಯಾರನ್ನು ಕೂಡ ಇಳಿಸೋ ಹಾಗಿಲ್ಲ, ಅದಕ್ಕೂ ಸಂಬಂಧಪಟ್ಟಂತೆ ಕಾನೂನನ್ನು ರೂಪಿಸಲಾಗಿದೆ. ಆದ್ರೆ ಶಿಕ್ಷಕರು ಮಾಡಿದ್ದೇನು? ಶಿಕ್ಷಕರು ಪಾಠವನ್ನ ಹೇಳಬೇಕು, ಮಕ್ಕಳಿಗೆ ಭವಿಷ್ಯವನ್ನ ಕಟ್ಕೊಡ್ಬೇಕು, ಅವರ ಭವಿಷ್ಯವನ್ನ ರೂಪಿಸಬೇಕು. ಆದರೆ ಅವರ ಭವಿಷ್ಯವನ್ನ ಸಂಪೂರ್ಣವಾಗಿ ಹಾಳು ಮಾಡುವಂತಹ ಕೆಲಸವನ್ನ ಈ ಶಿಕ್ಷಕರು ಮಾಡಿದ್ದಾರೆ. ಪ್ರತಿಯೊಬ್ಬ ಶಿಕ್ಷಕ ಕೂಡ ಈ ಶಿಕ್ಷಕರನ್ನ ನೋಡಿ ನಾಚಿಕೆಯಿಂದ ತಲೆ ತಗ್ಗಿಸುವಂತಹ ಒಂದು ಘಟನೆ ಇದೀಗ morarji desai ವಸತಿ ಶಾಲೆಯೊಂದರಲ್ಲಿ ನಡೆದಿದೆ. ವಿದ್ಯಾರ್ಥಿಗಳನ್ನ ಶೌಚಾಲಯದ ಗುಂಡಿಗೆ ಇಳಿಸಿರುವಂತಹ ಘಟನೆ ಇದು. ಇದೀಗ kolara ದ ಯಲುವಹಳ್ಳಿಯಲ್ಲಿ ನಡೆದಿರುವಂತಹ ಈ ಒಂದು ಘಟನೆ ಇದೆಯಲ್ಲ, ಇದು ಇಡೀ ರಾಜ್ಯದಾದ್ಯಂತ ಆಕ್ರೋಶಕ್ಕೆ ಕಾರಣವಾಗ್ತಾ ಇದೆ.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಇದೀಗ ಸಮಾಜ ಕಲ್ಯಾಣ ಇಲಾಖೆ ಕೂಡ ಕಠಿಣವಾದಂತಹ ಕ್ರಮವನ್ನ ಕೈಗೊಳ್ಳಬೇಕಾಗತ್ತೆ. ಯಾರ್ಯಾರು ಶಿಕ್ಷಕರು ಇದರಲ್ಲಿ ಭಾಗಿಯಾಗಿದ್ದಾರೆ, ಶಿಕ್ಷಕರೇ ಆಗಿರ್ಲಿ ಅಥವಾ ಉಪಶಿಕ್ಷಕರಾಗಿರ್ಲಿ, ಮುಖ್ಯೋಪಾಧ್ಯಾಯರಾಗಿರ್ಲಿ, ಎಲ್ಲರ ವಿರುದ್ಧ ಇದೀಗ ಕ್ರಮ ಕೈಗೊಳ್ಳುವಂತಹ ಒಂದು ಕೆಲಸವನ್ನ ಮಾಡಬೇಕಾಗತ್ತೆ. ಯಾಕಂದ್ರೆ ಅವರ ಸಮ್ಮುಖದಲ್ಲಿ ಮಲದ ಗುಂಡಿಯನ್ನ ಸ್ವಚ್ಛ ಮಾಡಿಸಿದ್ದಾರೆ ಅನ್ನುವಂತಹ ಒಂದು ಆರೋಪ ವಿದ್ಯಾರ್ಥಿಗಳು ಕೂಡ ಇದನ್ನ ಖಚಿತಪಡಿಸಿದ್ದಾರೆ. ನಮ್ಮ ಶಿಕ್ಷಕರು ಕೂಡ ಇದ್ರು, ನಮ್ಮ ಮುಖ್ಯೋಪಾಧ್ಯಾಯರಿದ್ರು, ಅವರ ಸಮ್ಮುಖದಲ್ಲಿ ಮಲದ ಗುಂಡಿಗೆ ನಮ್ಮನ್ನ ಇಳಿಸಿದ್ದಾರೆ ಅಂತ ಶಿಕ್ಷಕರು ಮಕ್ಕಳು ಕೂಡ ಇದನ್ನ ಸ್ಪಷ್ಟಪಡಿಸಿದ್ದಾರೆ. ಹೀಗಾಗಿ ಇವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಸಾರ್ವಜನಿಕ ವಲಯದಲ್ಲೂ ಕೂಡ ಇದೀಗ ಆಗ್ರಹ ಕೇಳಿಬರ್ತಾ ಇದೆ.
ಸುಧಾರಿಸ್ಕೊ, ಸ್ವಲ್ಪ ನೀರು ಕುಡಿ. ಸ್ವಲ್ಪ ಇರಿ, ಸ್ವಲ್ಪ ನೀರು ಕುಡಿ, ಸ್ವಲ್ಪ ನೀರು ಕುಡಿ, ಕುಡಿ ರಂಜಿತ್, ಕುಡಿ.
ಹೇ ಇಲ್ಲಪ್ಪ, ಪಿಟ್ಟೆಲ್ಲ ಕ್ಲೀನ್ ಮಾಡೋಕ್ಕೆ ಯಾರು ಹೇಳ್ತಾ ಇದ್ದೀವಿ?
ಪ್ರಿನ್ಸಿಪಾಲ್.
ಹ್ಞೂ, ನಿಮ್ಗೆ ಗೊತ್ತಿರಲಿಲ್ವ ಅದರಲ್ಲಿ ಇಳಿಬಾರ್ದು ಅಂತ ಎಲ್ಲ?
ಗೊತ್ತಿದೆ.
ಮತ್ತೆ ಇನ್ನೇನೇನು ಕೆಲಸ ಮಾಡಿದ್ರಿ? ಇನ್ಯಾರ್ಯಾರು ಮಾಡಿದ್ರು ಫಿಟ್ ಕೆಲಸ?
ಮತ್ತು ಬಿದಿರು ಕೋಲುಗಳು ಎತ್ಕೊಂಬಂದು ಆಚೆ ಕಡೆಯಿಂದ ಕೈ ಇದಾವೆ ಸರ್.
ಹಾಂ ಹಾಂ, ಪಿಟ್ಟೆಲ್ಲ ಕ್ಲೀನ್ ಮಾಡಿದ್ರಾ?
ಅಲ್ಲ ಸರ್, ಇದು ಬಿದಿರು ಕೋಲು. ಬಿದಿರು ಕೋಲು ಹೊಡ್ಕೊಂಬರೋ ಕೈಗಳೆಲ್ಲ ಇದಾಗಿದೆ ಸರ್.
ಕೊಯ್ಕೊಳ್ತಾ
Yes sir.
ಎಷ್ಟು ಜನ ನೀವು ಮಾಡಿದ್ರಿ ಫಿಟ್ಟಲ್ಲಿ?
5 ನಂಬರ್. 5 ಜನ.
5 ಜನ ಮಾಡಿದ್ರಾ?
Yes sir.
ಅವೆಲ್ಲ ನೀವು ವಿದ್ಯಾವಂತರಾಗಿದ್ರೆ ಅವೆಲ್ಲ ಮಾಡೋದು ತಪ್ಪಂತ ನಿಮ್ಗೆ ಗೊತ್ತಿರಲಿಲ್ವಾ?
ಗೊತ್ತಿಲ್ಲ. ಮತ್ತು ಅವ್ರು ಬಿಟ್ಟೋರು ಬಂದು ಹೇಳಿ ಸರ್ ನಮ್ಗೆ.
ಹಾಂ, ಫಿಟ್ ಕ್ಲೀನ್ ಮಾಡೋರು ಬಂದು ಹೇಳಿದ್ರಾ?
Yes sir.
ಇದರಲ್ಲೆಲ್ಲ ಇಳಿಬಾರ್ದು,
ಆ ಮಿಷನ್ ತಂದಿದ್ರಲ್ಲ?
Yes sir. ಅವ್ರು ಇಳಿಬೇಡ್ರಿ.
ಇದರಲ್ಲಿ ಇಳಿಬಾರ್ದು, ಕೇಸ್ ಹಾಕ್ತಿದ್ದೀನಿ ಅಂತ ಸರ್.
ಹ್ಞೂ ಹ್ಞೂ ಹ್ಞೂ
ನಾವೇ ಇಳಿಯಲ್ಲ ಅದರಲ್ಲಿ, ನೀವು ಇಳಿಬಾರ್ದು ಇದರಲ್ಲಿ ಅಂತ ಹೇಳಿ ಸರ್.
ಹ್ಞೂ ಹ್ಞೂ ಹ್ಞೂ. ಮತ್ತು ಮೇಡಮ್ ಅಲ್ಲೇ ಇದ್ರಾ?
Yes sir.
ಸ್ವಲ್ಪ ಹೊತ್ತು ಸರ್.
ಯಾರ್ಯಾರು ಇದ್ರು teachers?
Principal miss.
Principal madam ಒಬ್ಬರೇ ಇದ್ರಾ?
Yes sir.
ಯಾರು ಬ್ಯಾಡ್ ವರ್ಡ್ಸ್ ಬೈಯೋದು?
ಸೋಯಲ್ ಸರ್.
ಹಾಂ, ಆಮೇಲೆ
ಮತ್ತು ಇದು
ಪ್ರಿನ್ಸಿಪಲ್ ಮೇಡಮ್ ಗೊತ್ತಾದರೆ ಏನು ಹೇಳ್ತಾರಂತೆ?
ಪ್ರಿನ್ಸಿಪಲ್ಗೆ ಏನೂ ಗೊತ್ತಾಗಿಲ್ಲ ಸರ್. ಮೊನ್ನೆ ಒಂದ್ಕಿತ ಪ್ರಿನ್ಸಿಪಲ್ ಗೊತ್ತಾಗಿದ್ದಕ್ಕೆ ಪ್ರಿನ್ಸಿಪಲ್ಲು ಕೇಳಿದ್ದಕ್ಕೆ ಸೋಹೇಲ್ ಸರ್ ಇಟ್ಕೊಂಡು ಚೇಂಜ್ ಮಾಡಿಬಿಟ್ಟಿದ್ದಾರಂತೆ ಸರ್.
ಹಾಂ ಹಾಂ ಹಾಂ
ನಾನು ಆ ಥರ ಅಂದೇ ಇಲ್ಲ ಮಿಸ್ ಅಂದ್ರಂತೆ ಸರ್. ಮತ್ತು ನಮ್ಮ ಸ್ಕೂಲಲ್ಲಿ ನಮ್ಮ ಕ್ಲಾಸಲ್ಲಿ ಸರ್, ನೀವು ಸತ್ರೂ ನಿಮ್ಮ ಡೆಡ್ ಬಾಡಿ ಎತ್ಕೊಂಡು ನಮ್ಮ ಮನೆಗೆ ಹಾಕ್ಬಿಟ್ಟು ನಿಮ್ಮ ಮನೆ ಹತ್ರ ಹಾಕ್ಬಿಟ್ಟು ನಾನು ಜೈಲಿಗೆ ಹೋಗ್ತೀನಿ ಅಂದ್ರಂತೆ ಸರ್.
ಹಾಂ.
ಅದು ಸೋಹೇಲ್ ಸನ್ನಿ ಸರ್.
ಯಾರು? ಹಾಂ
ಅದನ್ನು ಅವಿನಾಶ್ ಇಟ್ಕೊಂಡು ಪ್ರಿನ್ಸಿಪಲ್ಗೆ ಹೇಳಿದ್ರೆ ಪ್ರಿನ್ಸಿಪಲ್ ಹತ್ರ ಚೇಂಜ್ ಮಾಡಿಬಿಟ್ರು ಸರ್ ಸೋಹೇಲ್ ಸರು. ನಾನು ಹಾಗಂದೇ ಇಲ್ಲ, ಟೀಚರ್ಸ್ ಹೊಡೆದ್ರೆ ಏನಾದರೂ ಸಾಯೋ ಮಟ್ಟಿಗೆ ಹೊಡಿತಾರಾ ಅಂದರು ಸರ್.
ಹಾಂ. ಹ್ಞೂ. ಯಾರು ಪ್ರಿನ್ಸಿಪಲ್ ಹೇಳಿದ್ದಾ?
ಅಲ್ಲ ಸರ್, ಸೋಹೇಲ್ ಸರ್ ಪ್ರಿನ್ಸಿಪಲ್ ಕೇಳಿದಾಗ ಈ ಥರ ಹೇಳಿದ್ರು ಸರ್.
ಹಾಂ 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 ಹಾಂ, ಏನು ಕೈ ಕಾಲು ಮುರಿದಾಕ ಏನು ಹೇಳ್ದಲ್ಲ?
ಹ್ಞೂ ಸರ್. ನಿಮ್ಮ ಕೈ ಕಾಲು ಎಲ್ಲ ಮುರಿದಾಕ್ಬಿಟ್ಟು ಎತ್ಕೊಂಡೋಗ್ಬೇಕಾದ್ರೆ ನಿಮ್ಮ ಮನೆ ಹತ್ರ ಹಾಕ್ಬಿಟ್ಟು ಜೈಲ್ಗೆ ಹಾಕ್ತೀನಿ.
ಯಾರು?
ಸರಿ ಸರ್.
ಮತ್ತು ಪ್ರಿನ್ಸಿಪಲ್ ಮೇಡಮ್ ಹೇಳಿದ್ರು.